ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಕೃಷ್ಣಾಮೃತಮಹಾರ್ಣವದ ಈ ಪದ್ಯ ಬಹಳ ಪ್ರಸಿದ್ಧವಾದದ್ದು. ಇವತ್ತು ಅಕ್ಷಯ ತೃತೀಯ, ಪರಶುರಾಮ ಜಯಂತಿ, ಜೊತೆಗೆ ವಿಜಯಧ್ವಜ ತೀರ್ಥರು ಅಂತ ಆಚಾರ್ಯ ಮಧ್ವರ ಪರಂಪರೆಯಲ್ಲಿ, ಅಧೋಕ್ಷಜ ತೀರ್ಥರ ಪರಂಪರೆಯಲ್ಲಿ ವಿಶಿಷ್ಟವಾದ ಸನ್ಯಾಸಿಗಳು ಬಂದವರು ಸಮಸ್ತ ಭಾಗವತಕ್ಕೆ ಪ್ರತಿಪದಾರ್ಥಗಳನ್ನು ಬರೆದ ಮಹಾನುಭಾವರ ಆರಾಧನೆಯ ದಿನ. ಈ ಹಿನ್ನೆಲೆಯಲ್ಲಿ ವಿಜಯಧ್ವಜ ತೀರ್ಥರ ವಿಶೇಷ ಕಾರುಣ್ಯ ಈ ಶಾಸ್ತ್ರ ಚಿಂತನೆಯಲ್ಲಿ ನಮಗೆ ಅವರದ್ದು ಇರಬೇಕು. ಮತ್ತೆ ಅಕ್ಷಯ ತೃತೀಯಾದ ವಿಶೇಷತೆ ಏನು ಅಂದ್ರೆ, ಚಿನ್ನ ತಗೊಳ್ಳಿಕ್ಕೋಸ್ಕರ ಹೇಳಿದ್ದಲ್ಲ ಅದು. ಏನೇ ವಸ್ತುವನ್ನ ಪ್ರದಾನ ಮಾಡುವುದರಿಂದ ಅದು ಜೀವನದಲ್ಲಿ ಅಕ್ಷಯ ಆಗುತ್ತೆ ಅಂತ ಹೇಳಿದ್ದು. ನಮ್ಮ ವಸ್ತುಗಳ ಅಕ್ಷಯ ಆಗುವಂತೆ ಅಂತಾನೆ ಏನೂ ಹೇಳಿಲ್ಲ. ಅದು ಎಲ್ಲಿಂದ ಹುಟ್ಟಿದೆಯೋ ಗೊತ್ತಿಲ್ಲ. ನಿಜವಾಗಿ ಅವತ್ತು ಹೇಳಿದ್ದು ಬಂಗಾರವನ್ನ ನೀವು ತೆಗೆದುಕೊಂಡು ದೇವರಿಗೆ ಅರ್ಪಿಸುವಂಥದ್ದು ಅಥವಾ ಯಾರಾದ್ರೂ ಯೋಗ್ಯರಿಗೆ ಅದನ್ನ ಸಮರ್ಪಣೆ ಮಾಡಿದ್ರೆ ಅದು ನಮ್ಮ ಬದುಕಿಗೆ ಅಕ್ಷಯವನ್ನ ತಂದುಕೊಡುತ್ತೆ. ಅಂತ ಸಂಪತ್ತು ಅದು ನಾವು ತಂದಿಟ್ಕೊಂಡ್ರೆ ಅದು ನಮ್ಮ ನಾಶಕ್ಕೆ ಕಾರಣ. ನಾವು ತಂದಿಟ್ಕೊಳ್ಳಿಕ್ಕೆ ಹೇಳಿದ್ದೇ ಅಲ್ಲ ಅದು. ಅವತ್ತು ಕೇವಲ ಬಂಗಾರ ಅಂತ ಒಂದಲ್ಲ, ಅದು ಅವತ್ತು ಅದು ಹೈಲೈಟ್ ಆಗಿದೆ ಅಷ್ಟೇ. ಈ ಬೇಸಿಗೆಯಲ್ಲಿ ಯಾವ ಪ್ರಾಣಿಗೆ ಯಾವ ಪಕ್ಷಿಗೆ ಯಾವ ರೀತಿಯ ಬಾಯಾರಿಕೆ ಹಸಿವು ಉಂಟಾಗತ್ತೆ ಅಂತ ಗೊತ್ತಾಗಲ್ಲ, ಬೆಂಗಾಡು ತರ ಆಗಿರುತ್ತೆ. ಅಂಥ ಸಂದರ್ಭದಲ್ಲಿ ಅವುಗಳಿಗೆ ಹಸಿವು ನೀರಿಗೆ ಬೇಕಾದ, ಹಸಿವು ನೀರಡಿಕೆಗೆ ಬೇಕಾದ ವಸ್ತುಗಳನ್ನು ಒದಗಿಸುವುದು ಬಹಳ ಮುಖ್ಯ ಕರ್ಮ. ಅದರಲ್ಲೂ ಈ ವೈಶಾಖ ಚೈತ್ರದಲ್ಲಂತೂ ವಸಂತ ಋತುವಿನಲ್ಲಿ ಆಗ ಬೆಳೆದ ಹೊಸ ಪದಾರ್ಥಗಳು, ಮಾವು, ಹಲಸು ಇತ್ಯಾದಿ ಪದಾರ್ಥಗಳನ್ನ ಯಥೇಚ್ಛವಾಗಿ ಹೊಟ್ಟೆ ತುಂಬಿಸುವುದಕ್ಕಾಗಿ ಕೊಡುವಂಥದ್ದು, ತೃಷೆ ಪರಿಹಾರಕವಾದ ಪಾನಕ, ಮಜ್ಜಿಗೆ ಇತ್ಯಾದಿಗಳನ್ನ ನೀಡುವಂಥದ್ದು ವಸಂತೋತ್ಸವ ಅಂತ ಕರೀತಾರೆ ಅದನ್ನು. ಹೊಸತ್ತು ಬೆಳೆ ಬಂದದ್ದೆಲ್ಲವನ್ನು ಕೂಡ ಸಂತೋಷ ಪಡುವಷ್ಟು, ಹೊಟ್ಟೆ ತುಂಬ ತಿನ್ನುವಷ್ಟು ನೀಡಬೇಕಾದದ್ದು, ಸತ್ಕರ್ಮಗಳಲ್ಲಿ ತೊಡಗಬೇಕಾದದ್ದು, ಜಪಾನುಷ್ಠಾನಗಳಲ್ಲಿ ಹೆಚ್ಚು ಭಾಗವಹಿಸಬೇಕಾದ್ದು, ಅದು ಅಕ್ಷಯ ಫಲವನ್ನು ಕೊಡುತ್ತೆ ಅಂತ. ಅದು ಈಗ ತನ್ನ ಮನೆಯಲ್ಲಿ ತುಂಬಿಟ್ಟು ತಿಜೋರಿಯಲ್ಲಿ ಅಕ್ಷಯ ಮಾಡುವುದು ಅಂತ ಅಭಿಪ್ರಾಯದಲ್ಲಿ ಇಲ್ಲವೇ ಇಲ್ಲ. ಅದರ ಜೊತೆಗೆ ಇವತ್ತು ವಿಶೇಷವಾಗಿ ಪರಶುರಾಮ ದೇವನ ಹುಟ್ಟು ದಿನ. ಜಮದಗ್ನಿ ರೇಣುಕೆಯರ ಮಗನಾಗಿ ಸಮಸ್ತ ಭೂಮಿಯನ್ನ ಪ್ರದಕ್ಷಿಣೆ ಬಂದು ದುಷ್ಟ ಕ್ಷತ್ರಿಯರಿಂದ ಆಗಿದ್ದ ಉಪಟಳವನ್ನು ಪರಿಹರಿಸಲಿಕ್ಕೆ ತಿರುಗಿದ ದಿನ. ಹೀಗೆ ಮೂರು ವಿಶೇಷ ಅಂಶಗಳಿಂದ ಕೂಡಿದ ಇವತ್ತಿನ ದಿನದ ಈ ಚಿಂತನೆಗೆ ಭಗವಂತನ ನಾಮಸ್ಮರಣೆಯನ್ನ ನಾರಾಯಣೋ ನಾಮ ನರೋ ನರಾಣಾಂ ಪ್ರಸಹ್ಯ ಚೋರ ಕಥಿತ ಪೃಥಿವ್ಯಾಂ ಅನೇಕ ಜನ್ಮಾರ್ಜಿತ ಪಾಪ ಸಂಚಯಂ ದಹತ್ಯಶೇಷಂ ಸ್ಮೃತ ಮಾತ್ರ ಏವ ಅಂತ. ನಾಮ ಯಾವುದು? ನಾರಾಯಣ ಅನ್ನುವ ನಾಮ ಸ್ಮರಣೆ ಮಾಡುವುದು ಅನ್ನುವುದರ ವಿಷಯದಲ್ಲೇ ಮುಂದುವರಿದ ಮತ್ತೊಂದು ಶ್ಲೋಕ ಪುರಾಣದಲ್ಲಿ ಬಂದಿರುವಂಥದ್ದು, ವೇದವ್ಯಾಸರು ಕೊಟ್ಟಿರುವಂಥದ್ದು. ನರಾಣ ನಾರಾಯಣೋ ನಾಮ ನರಃ ಪ್ರಸಿದ್ಧ ಚೋರಃ. ನರಃ ಅಂದ್ರೆ ಮನುಷ್ಯ, ಅಥವಾ ನರಃ ಅಂದ್ರೆ ಒಂದು ವ್ಯಕ್ತಿ. ನಾರಾಯಣೋ ನರಃ, ನಾರಾಯಣನೆಂಬ ವಿಶಿಷ್ಟ ನಾಮ ಹೊತ್ತಂತಹ ಶಕ್ತಿ ಸ್ವರೂಪನಾದ ಭಗವಂತ ನರಾಣ ಮನುಷ್ಯರ ಮಧ್ಯದಲ್ಲಿ, ನರಾಣಾಂ ನರಃ, ನರರಲ್ಲಿ ಅತ್ಯಂತ ನರ ಅನ್ನುವ ಶಬ್ದದಿಂದ ಎಲ್ಲರಲ್ಲೂ ತುಂಬಿಕೊಂಡವ, ಪ್ರಸಿದ್ಧ ಚೋರಃ, ಸಿಕ್ಕಾಪಟ್ಟೆ ದೊಡ್ಡ ಕಳ್ಳರಿ, ದೇವರಷ್ಟು ದೊಡ್ಡ ಕಳ್ಳ ಇಲ್ಲ, ದೇವರಷ್ಟು ದೊಡ್ಡ ಲೋಕದ ದೃಷ್ಟಿಯಿಂದ ನೋಡುದಾದ್ರೆ ಕೊಲೆಪಾತಕಿ ಮತ್ತೊಬ್ಬ ಇಲ್ಲ, ಅಷ್ಟು ಸಂಹಾರದ ಕರ್ಮಗಳನ್ನು ಮಾಡ್ತಾನೆ, ಅವನಷ್ಟು ಯಾರು ಮಾಡಲ್ಲ. ಆದ್ರೆ ಇದನ್ನೆಲ್ಲ ಗುಣವಾಗಿ ಹೇಳಿ ಏನ್ ದೇವರನ್ನು ಕಳ್ಳ, ಸುಳ್ಳ, ಕೊಲೆಗಡುಕ, ತಿರುಬೋಕಿ, ತಿಮ್ಮಣ್ಣಿ ಅಂತೆಲ್ಲ ಬೈದ್ರೆ ಏನು ಅದು ಉಪಾಸನೆ ಹೇಗಾಗತ್ತೆ? ಅದಕ್ಕೆ ಅವ್ರು ಹೇಳಿದ್ದು ಪ್ರಸಿದ್ಧ ಚೋರ ಹೌದು, ಸ್ವಲ್ಪ ತಿಳ್ಕೊಳ್ಳಿ, ನಿಮ್ಮ ಹಾಗೆ ಸ್ವಾರ್ಥಕ್ಕಾಗಿ ಅಥವಾ ನನಗದಿಲ್ಲ ಅನ್ನುವ ಕಾರಣಕ್ಕಾಗಿ ಅಥವಾ ಇನ್ನೊಬ್ರಿಗೆ ಅದು ಸಿಗಬಾರದು ಅನ್ನೋ ಕಾರಣಕ್ಕೆ ಅಥವಾ ನನ್ನ ಹತ್ರನೇ ಉಳಿಬೇಕು ಅನ್ನುವ ಅಪೇಕ್ಷೆಗೆ ಇನ್ನೊಬ್ಬನ ಕೈ ತಪ್ಪಿಸಿ ನನಗೆ ಅದನ್ನು ಪಡ್ಕೊಳ್ಬೇಕಾದ್ರೆ ನಾನು ಎಕ್ಸ್ಟ್ರೀಮ್ ಏನ್ ಬೇಕಾದ್ರೂ ಮಾಡ್ತೇನೆ ಅನ್ನೋ ಸ್ಥಿತಿಯಲ್ಲಿ ಭಗವಂತ ಈ ಕಳ್ಳತನ ಮಾಡ್ತಿಲ್ಲ. ಪೃಥಿವ್ಯಾಂ ಪ್ರಸಿದ್ಧ ಚೋರಃ ಕಥಿತಃ. ಯಾಕೆ ಏನ್ ಕದೀತಾನೆ? ಅದನ್ನ ಬೇರೆಯವ್ರಿಗೆ ಕದಿಲಿಕ್ಕಾಗಲ್ಲ. ಮತ್ತು ಕದ್ರೆ ಯಾರ ವಸ್ತು ಕದ್ದು ಹೋಯ್ತೋ, ಕದ್ದು ಹೋದ ಬಳಿಕ ಆ ವ್ಯಕ್ತಿ ಶುದ್ಧನಾಗ್ತಾನೆ, ಅಂತಹ ವಸ್ತುವನ್ನ ಕದೀತಾನೆ. ಏನದು? ಅನೇಕ ಜನ್ಮಾರ್ಜಿತ ಪಾಪ ಸಂಚಯಂ, ಪಾಪವನ್ನ ಕದೀತಾನೆ. ಬೇರೆ ಯಾರಿಗೂ ಈ ಪಾಪ ಕದಿಯುವ ಸ್ವಭಾವ ಇಲ್ಲ. ಪಾಪವನ್ನು ಪರಿಹಾರ ಮಾಡ್ಲಿಕ್ಕೆ ಏನೋ ಪ್ರಯತ್ನ ಮಾಡ್ತಾರೆ, ಆದ್ರೂ ಅದು ಆಗಲ್ಲ. ಆದ್ರೆ ಭಗವಂತ ಮಾತ್ರ ಪಾಪವನ್ನ ಪರಿಹರಿಸಿ ಪ್ರಸಿದ್ಧ ಚೋರ ಕಥಿತ ಪೃಥಿವ್ಯಾಂ ಅನೇಕ ಜನ್ಮಾರ್ಜಿತ ಪಾಪ ಸಂಚಯಂ. ಉಳಿದವರೆಲ್ಲ ತತ್ಕಾಲದಲ್ಲಿ ಬಂದ ಪಾಪವನ್ನು ಪರಿಹರಿಸುವಲ್ಲಿ ಯಶಸ್ವಿಗಳಾಗಬಹುದು. ಆದ್ರೆ ಭಗವಂತ ಅನೇಕ ಜನ್ಮಗಳಲ್ಲಿ ಇನ್ನು ಇವನಿಗೆ ಎಷ್ಟು ಜನ್ಮದಲ್ಲಿ ಮಾಡ್ಲಿಕ್ಕುಂಟೋ ಅಷ್ಟನ್ನು ಕೂಡ ಅದಾಗುವ ಮುನ್ನವೇ ಪರಿಹರಿಸುವ ಶಕ್ತಿ ಅವನ ನಾಮಸ್ಮರಣೆಗಿದೆ. ಯಾವ ನಾಮ? ನಾರಾಯಣ ಅಂತ ಶ್ರದ್ಧೆಯಿಂದ ಭಗವಂತನ ನಾಮವನ್ನು ಉಚ್ಚಾರಣೆ ಮಾಡಿದರೆ ಹೇಗೆ ಅಜಾಮಿಳ ತನ್ನ ದೀರ್ಘಾವಧಿಯ ಉಪದ್ರವಗಳ ಬದುಕನ್ನ, ಅತ್ಯಂತ ಅಸಹ್ಯಕರವಾದ ಬದುಕನ್ನ ನಡೆಸಿಯೂ ಅವನಿಗೊಂದು ವಿಷನ್ ಆಯ್ತಲ್ವಾ, ದೇವರು ನಿನ್ನನ್ನು ರಕ್ಷಿಸಿ ರಕ್ಷಿಸ್ತಾರೆ ಅಂತ ಅನ್ನೋದು. ಅದಾದಾಗ ಅವನ ಜೀವನದಲ್ಲಿ ಹಿಂದಿನ ಎಲ್ಲಾ ತಪ್ಪುಗಳ ಪ್ರಶ್ನೆಯ ಬಗ್ಗೆ ಪಶ್ಚಾತ್ತಾಪ ಉಂಟಾಗಿ ತನ್ನನ್ನ ತಿದ್ದಿಕೊಳ್ಳುವ ಮಹಾಪ್ರಯತ್ನದಲ್ಲಿ ಅವನಿಗೆ ಅನುಕೂಲಕರವಾದದ್ದು ನಾರಾಯಣ ಅನ್ನುವ ನಾಮ. ಆ ನಾಮವನ್ನ ಜಪಿಸಿದ ತಕ್ಷಣವೇ ಅವನ ಎಲ್ಲ ದೋಷಗಳು ಪರಿಹಾರ ಆಗಿ ಶುದ್ಧವಾದ ವಿಶಿಷ್ಟವಾದ ತಪಸ್ಸನ್ನು ನಡೆಸಲಿಕ್ಕೆ ಬೇಕಾದ ಧೈರ್ಯವನ್ನು ಅವನು ಪಡೆದ. ಅನೇಕ ಒಂದು ಜನ್ಮದ್ದಲ್ಲ, ಅನೇಕ ಜನ್ಮದ್ದೇ ತೆಗಿತಾನೆ. ಅದರಿಂದಾಗಿ ಅವನು ಕದಿಯುವುದು ಬೇರೆ ಯಾರಿಗೂ ಕದಿಲಿಕ್ಕಾಗದೇ ಇರುವಂಥದ್ದನ್ನ, ದುಡ್ಡ ಅಥವಾ ಅವನ ಕೆರಡಿಟ್ಟ ಕದಿಯುವುದಲ್ಲ. ದೇವರು ಕದಿಯುವುದು ಯಾವತ್ತೂ ಕೂಡ ಸಾಧನೆ ಮಾಡಬೇಕು ಅಂತ ಬಯಸಿದ ಜೀವ ತನ್ನ ಹಿಂದಿನ ದುಷ್ಕರ್ಮಗಳಿಂದಾಗಿ ಸಾಧನೆ ಮಾಡ್ಲಿಕ್ಕೆ ಆಗದೇ ಇರುವ ಸ್ಥಿತಿಯಲ್ಲಿ ಒದ್ದಾಡುವಾಗ ಅದನ್ನ ಕಳೆದು ಸಾಧನೆಗೆ ಬೇಕಾದ ಶಕ್ತಿಯನ್ನ ತುಂಬುವ ಕಳ್ಳತನವನ್ನು ಮಾಡ್ತಾನೆ. ಅದರಿಂದಾಗಿ ನಾವು ಅದನ್ನು ಶ್ಲೋಕ ರೂಪದಲ್ಲಿ ಗುಣಗಾನ ಮಾಡ್ತೇವೆ. ನೀನು ಈ ಮಗುವನ್ನ ಕೆಲವೊಂದು ಸರ್ತಿ ಮುದ್ದಿನಿಂದ ಕೆಲವೊಮ್ಮೆ ಕಳ್ಳ ಸುಳ್ಳ ಅಂತ ಬೈಯುವುದಿದೆ. ಇದು ನಿಜದ ಅರ್ಥದಲ್ಲಿ ಕಳ್ಳನೇ, ಆದ್ರೆ ಆ ಕಳ್ಳತನದಿಂದ ಲಾಭವೇ. ಆ ಕಳ್ಳತನದಿಂದ ಯಾರಿಗೂ ಹಾನಿ ಆಗಲ್ಲ. ಹಾನಿಯಾಗದ ಕಳ್ಳತನ, ಸ್ವಾರ್ಥವಿಲ್ಲದ ಕಳ್ಳತನ, ವೈಯಕ್ತಿಕ ಲಾಭವನ್ನು ಪಡೆಯದ ಕಳ್ಳತನ ಅದು ಮಾಡಿದ್ರೂ ಸಮಾಜ ಅದನ್ನು ಬಹಳ ಪ್ರೀತಿಯಿಂದ ಸ್ವೀಕರಿಸುತ್ತೆ. ದುಷ್ಟರನ್ನ ಸಂಹಾರ ಮಾಡಿದ ಎನ್ಕೌಂಟರ್ ಅನ್ನ ಅಬ್ ತಕ್ ಚಪ್ಪನ್ ಅಂತ ನೆನಪಿಸಿ ಹೊಗಳುತ್ತೆ ಅಂದ್ರೆ ಅದರಿಂದ ಲಾಭ ಆಗಿ ಸಮಾಜದಲ್ಲಿ ಮತ್ತೆ ನೂರಾರು ಮಂದಿ ಬದುಕ್ಲಿಕ್ಕಾಯ್ತು. ಸಾವಿರಾರು ಮಂದಿ ಕಣ್ಣಲ್ಲಿ ಕೈನೀರು, ಕಣ್ಣೀರಿನಲ್ಲಿ ಕೈ ತೊಳೆಯುವುದನ್ನ ತಪ್ಪಿಸುವ ಹಾಗಾಯ್ತು. ಆದ್ರಿಂದಾಗಿ ಆ ದುಷ್ಟರನ್ನ ಸಂಹಾರ ಮಾಡಿದ್ದೇ ಒಂದು ಗುಣ ಆಯ್ತು. ಯಾವಾಗ ಒಂದು ಕ್ರಿಯೆ ಮತ್ತಷ್ಟು ಮಹಾ ಉಪಕಾರಕ್ಕೆ ಕಾರಣವಾಗಿ ಮೇಲ್ನೋಟಕ್ಕೆ ಅದರಲ್ಲಿ ಒಂದಿಷ್ಟು ಕ್ರೌರ್ಯವೋ ಅಥವಾ ಕುಕರ್ಮವೋ ಅನ್ನುವ ರೀತಿಯ ಕಾಣಿದ್ರು ಕೂಡ, ಕಂಡ್ರು ಕೂಡ, ಕಾಣಿಸಿದ್ರು ಕೂಡ ಅದರ ಫಲ ಅನ್ನೋದು ಮಹತ್ವವುಳ್ಳದ್ದಾದ್ರಿಂದಾಗಿ ಭಗವಂತನನ್ನ ಮತ್ತೆ ನೆನಪಿಸಿಕೊಳ್ತಾ ಇದ್ದಾರೆ. ಅಶೇಷಂ ಹರತಿ ಅಂತ ಒಂದು ಪಾಠ ಇದೆ. ದಹತಿ ಅಂದ್ರೆ, ಹರತಿ ಅಂದ್ರೆ ಮತ್ತೆಂದಾದ್ರೂ ಬರ್ಬೋದು. ದಹತಿ ಅಂದ್ರೆ ಅದನ್ನ ಸುಟ್ಟೇ ಬಿಡ್ತಾನೆ. ಮುಟ್ಟಿ ಬಾ ಅಂದ್ರೆ ಸುಟ್ಟು ಬಂದ ಅಂತ ಒಂದು ಗಾದೆ ಇದ್ದ ಹಾಗೆ ಭಗವಂತ ಅದನ್ನ ಮತ್ತೆ ಇನ್ನೊಂದ್ ಸರ್ತಿ ಅದು ಆವಿರ್ಭವಿಸ್ಲೇಬಾರದು, ಆ ರೀತಿ ಆ ಪಾಪಗಳ ಮೂಟೆಯನ್ನ ಸುಡುತ್ತಾನೆ ಅನ್ನುವ ದೃಷ್ಟಿಯಿಂದ ಅದು ಒಂದು ಜನ್ಮದ್ದಲ್ಲ, ಅನೇಕ ಜನ್ಮ ಅರ್ಜಿತ ಪಾಪ ಸಂಚಯಂ, ನಾವು ಬಹಳ ಮುತುವರ್ಜಿಯಿಂದ ಸಂಪಾದಿಸಿದ ಪಾಪವನ್ನ ಮುತುವರ್ಜಿ ವಹಿಸಿ ಕತ್ತರಿಸಿ ನಾಶ ಮಾಡಿ ಸುಟ್ಟು ಮತ್ತೆ ಅದರ ಕೆಟ್ಟ ಪರಿಣಾಮಕ್ಕೆ ಒಳಗಾಗದಂತೆ ಜೀವನನ್ನ ಎತ್ತಿ ಹಿಡಿಯುತ್ತಾನೆ. ಇದು ಅವನ ಕಳ್ಳತನದ ಸಾರ್ಥಕ್ಯ. ಇಂಥ ಕಳ್ಳರು 1000 ಮಂದಿ ಬರಲಿ ನಮ್ಮ ಜೊತೆಗೆ, 1000 ಮಂದಿ ಇಂಥ ಕಳ್ಳರು ನಮಗೆ ನಿರಂತರ ಸಿಗಲಿ. ಅವನೇ 1000 ರೂಪದಲ್ಲಿ ಬರ್ಬೇಕು, ಅವನ ತರ ಯಾರು ಬರ್ತಾರೆ? ಅವನ ಹಾಗೆ ಕಳ್ಳತನವನ್ನು ಮಾಡುವ ಶಕ್ತಿ ಮತ್ತೊಬ್ಬರಿಗಿಲ್ಲ. ಕಳ್ಳತನ ಮಾಡಿಯೂ ಹೊಗಳಿಸಿಕೊಳ್ಳುವ ಅಂತ ಒಬ್ಬ ವ್ಯಕ್ತಿ ಇದ್ರೆ ಅದು ಭಗವಂತ ಮಾತ್ರ. ಬೇರೆಯವರೆಲ್ಲ ಕಳ್ಳತನ ಮಾಡಿ ಬಯಸ್ಕೋತಾರೆ, ಆದ್ರೆ ಭಗವಂತ ಮಾತ್ರ ಕಳ್ಳತನ ಮಾಡಿ ಹೊಗಳಿಸಿಕೊಳ್ತಾನೆ. ಇದು ಅವನ ಕಳ್ಳತನದ ವೈಶಿಷ್ಟ್ಯ. ಎಲ್ಲಾ ಗುಣಗಳು ಹೀಗೆ, ಇದೊಂದು ಅಂತಲ್ಲ. ಇನ್ನೆಷ್ಟೆಷ್ಟೋ ಭಗವಂತನನ್ನ ಪ್ರಾರ್ಥನೆ ಮಾಡುವ ಶಬ್ದಗಳಲ್ಲಿ ದೋಷಯುಕ್ತವಾದ ಮಾತುಗಳನ್ನ ಕಂಡಾಗ ದೇವರನ್ನ ದುಃಖಿ ಅಂತ ಕರಿಬಹುದಾ? ಓಹ್, ಕರಿಬಹುದು. ಅಲ್ಲ, ದುಃಖಿ ಅಂತಂದ್ರೆ ದೇವರಿಗೆ ದುಃಖವುಳ್ಳವನು ಅಂತಾಗಿ ನಾವು ಯಾವ ದುಃಖವನ್ನು ಪರಿಹರಿಸ್ಲಿಕ್ಕೋಸ್ಕರ ಅವನನ್ನು ಕೇಳ್ತೇವೋ ಅವನೇ ದುಃಖಿ ಆದ್ರೆ ನಮ್ಮ ದುಃಖವನ್ನೇನು ಪರಿಹರಿಸ್ತಾನೆ ಅನ್ನುವಂತಹ ಮಾತುಗಳು ಬರ್ತವೆ. ಇದೊಂದು ಸ್ಯಾಂಪಲ್ ತೋರಿಸಿದ್ದಷ್ಟೇ. ಚೋರ ಅನ್ನುವ ಶಬ್ದವು ಗುಣವಾಚಕ ಆಗುತ್ತೆ ಅಂತ. ಇಂಥ ಸಾವಿರಾರು ಬೈಗುಳದ ಶಬ್ದವು ಕೂಡ ದೇವರ ವಿಷಯದಲ್ಲಿ ಗುಣ ಆಗುತ್ತೆ ಅನ್ನೋದನ್ನು ಚಿಂತಿಸ್ಲಿಕ್ಕೆ ಇದೊಂದು ಮಾದರಿ ಶ್ಲೋಕ. ಸರಿ, ದುಃಖಿ ಅಂತ ಈಗ ಏನರ್ಥ? ದುಃಖಿ ಅನ್ನೋದಕ್ಕೆ ಏನರ್ಥ? ದುಃಖಿ ಅಂದ್ರೆ ದುಃಖ ಉಳ್ಳವ, ಹೌದಾ? ಹಾಗೆ ದುಃಖ ಉಳ್ಳವ ಅನ್ನೋದೇ ಅರ್ಥವಾಗಿದ್ರೆ ಒಂದು ಉದಾಹರಣೆ ನೋಡೋಣ. ಯಾರೋ ಒಬ್ಬ ಸುಲಭ ಲೋಕದಲ್ಲಿ ಅತ್ಯಂತ ಪ್ರಸಿದ್ಧವಾದ ವಿಷಯನೇ ತಗೊಳ್ಳೋಣ. ದುಡ್ಡು ತಗೊಂಡು ಆಸ್ಪತ್ರೆಗೆ ಹೋಗ್ತಾ ಇದ್ದಾನೋ ಅಥವಾ ಬ್ಯಾಂಕಿಗೆ ಹೋಗ್ತಾ ಇದ್ದಾನೆ, ಅದು ಅವನ ಹತ್ರ ದುಡ್ಡಿದೆ. ಆಸ್ಪತ್ರೆಗೆ ಹೋಗುವಾಗ ಅವನ ಹತ್ರ ದುಡ್ಡಿರೋದು ನೋಡಿ ಯಾರೊಬ್ಬ ಗೆಳೆಯ ಸಿಕ್ಕವನು ನಂಗೆ ದುಡ್ಡು ಕೊಡು ಅಂತ ಕೇಳ್ತಾನೆ. ಇಲ್ಲಪ್ಪ, ಇದು ಆಸ್ಪತ್ರೆ ಕಟ್ಲಿಕ್ಕಿರುದು ಅಂತ. ಇಲ್ಲ, ದುಡ್ಡು ನಿನ್ನ ಹತ್ರ ಕೈಯಲ್ಲಿದೆ ಅಂದ್ಮೇಲೆ ನಿನ್ನ ಹತ್ರ ದುಡ್ಡಿನ ಹಂಚಿಕೆಗೂ ಬೇಕಾದ ವ್ಯವಸ್ಥೆ ಇರ್ಬೇಕಲ್ಲ, ಏನಾದ್ರೂ ಮಾಡಿ ನಂಗೆ ನಾಳೆ ಕೊಡ್ತೇನೆ. ಇಲ್ಲಪ್ಪ, ಬ್ಯಾಂಕಿಗೆ ಈಗ್ಲೇ ಹಾಕ್ಬೇಕು ಅಂತ ಯಜಮಾನ ಕೊಟ್ಟದ್ದು. ಯಜಮಾನ ಇದನ್ನ ಕೊಟ್ರೆ ಮಾತ್ರ, ಯಜಮಾನನ ಪರವಾಗಿ ಇದನ್ನು ಕೊಟ್ರೆ ಮಾತ್ರ ಇನ್ಯಾವುದೋ ಒಂದು ಕೆಲಸ ಆಗತ್ತೆ, ಅವ್ರಿಗೆ ಹೋಗ್ಲಿಕ್ಕೆ ಆಗಲ್ಲ ಅಂತ ನನ್ ಕೊಟ್ಟಿದ್ದಾರೆ, ಇದು ನನ್ ದುಡ್ಡಲ್ಲ. ದುಡ್ಡು ನಿನ್ನ ಹತ್ರ ಇಲ್ಲ ಇದೆ ಅಂದ್ಮೇಲೆ ದುಡ್ಡು ಕೊಡ್ಲಿಕ್ಕೆ ನಿಂಗೆ? ಹೌದಪ್ಪ, ದುಡ್ಡು ಇರುದು ಮುಖ್ಯ ಅಲ್ಲ, ದುಡ್ಡು ಖರ್ಚು ಮಾಡ್ಲಿಕ್ಕೆ ಬೇಕಾದ ಒಡೆತನ ನನ್ನಲ್ಲಿ ಇರ್ಬೇಕಲ್ಲ, ಅದಿಲ್ದೇ ಇರುದ್ರಿಂದ ನಾನು ಇದನ್ನ ಕೊಡ್ಲಿಕ್ಕೆ ಆಗೋದಿಲ್ಲ, ಬೇರೆ ಯಾರ ಹತ್ರ ಆದ್ರೂ ಏನಾದ್ರೂ ಕೇಳ್ಕೊ ಅಂತ ಅವನು ಗೋಗರಿತಾನೆ. ಹಾಗಾದ್ರೆ ಯಾರಲ್ಲಿ ದುಡ್ಡಿನ ಒಡೆತನ ಇದೆಯೋ ಅವನು ದುಡ್ಡಿರುವವನು ಅಂತ ಆಗುತ್ತೆ ಹೊರತು ದುಡ್ಡು ಕೈಯಲ್ಲಿದೆ ಅಂದ ಮಾತ್ರಕ್ಕೆ ಅವನು ಧನಿ ಆಗುದು ಸಾಧ್ಯ ಇಲ್ಲ. Who owns money he is Dhani, who owns ದುಃಖ he is ದುಃಖಿ. ನಮಗೆ ದುಃಖಿ ಅಂತ ಕರೀತಾರೆ, ಹೌದು, ಆದ್ರೆ ದುಃಖದ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವ ಶಕ್ತಿ ಇದ್ದು ನಮ್ಮನ್ನು ದುಃಖಿ ಅಂತ ಕರೆದದ್ದಲ್ಲ. ನಮ್ಮನ್ನ ದುಃಖಿ ಅಂತ ಕರೆದದ್ದು ನಮಗೆ ದುಃಖವನ್ನ ಅನುಭವಿಸುವ ಅವ್ಯವಸ್ಥೆ ಇರುವುದರಿಂದ. ಆದ್ರೆ ಶಬ್ದ ನಿಜವಾದ ಅರ್ಥದಲ್ಲಿ ಅನುಭವಿಸುವುದು ಅನ್ನುವುದಲ್ಲ ದುಃಖ ಶಬ್ದದ ಅರ್ಥ. ಅನುಭವಿಸ್ಬೇಕೋ ಬೇಡವೋ ಅಂತ ನಿರ್ಧರಿಸುವ, ಈ ವ್ಯಕ್ತಿ ದುಃಖವನ್ನ ಪಡ್ಲೋ ಬೇಡವೋ ಅಂತ ನಿರ್ಧರಿಸುವ ಶಕ್ತಿ ಉಳ್ಳವನು ದುಃಖಿ ಆಗ್ತಾನೆ. ಪರಮಾತ್ಮನಿಗೆ ಮಾತ್ರ ಈ ವ್ಯಕ್ತಿಗೆ ದುಃಖ ಆಗ್ಬೇಕೋ ಬೇಡವೋ, ಅವನು ದುಃಖ ಅನುಭವಿಸುವಂತದ್ದಿದ್ರೆ ಕೊಡ್ತಾನೆ, ಅನುಭವಿಸ್ಲಿಕ್ಕಿಲ್ಲ ಅಂದ್ರೆ ತೆಗಿತಾನೆ. ಅದಾಗಿ ಒಡೆತನ, ಓನರ್ಶಿಪ್ ದುಃಖದ್ದು ಪರಮಾತ್ಮನಲ್ಲಿ ಹೊರತು ಜೀವನನಲ್ಲ. ಆದ್ರಿಂದಾಗಿ ದುಃಖಿ ಶಬ್ದದ ಆಳವಾದ ನಿಜವಾದ ನಾವು ಲೋಕದಲ್ಲಿ ಬೈದುಕೊಳ್ಳುವಂತಹ ಹೆಸರು ಕೂಡ ನಾಮವೂ ಕೂಡ ಅದು ಅವನಿಗೆ ಅನನ್ಯ ಸಾಧಾರಣವಾದ ಗುಣವಾಗಿ ಪರಿಣಾಮ ಹೊಂದುತ್ತೆ. ತಿರುಬೋಕಿ ಅಂತ ಬೈಬೋದು, ತಿಮ್ಮಣ್ಣು ಅಂತ ಬೈಬೋದು, ಇನ್ನೇನೇನೋ ನೂರಾರು ಬೇಡವಾದ ಶಬ್ದಗಳನ್ನು ನಾವು ಲೋಕದಲ್ಲಿ ನೋಡುತ್ತೇವೆ. ಆದ್ರೆ ಅದು ಪರಮಾತ್ಮನ ವಿಷಯದಲ್ಲಿ ಮಾತ್ರ ಎಂದಿಗೂ ಅವನಲ್ಲಿ ಅವನಿಗೆ ಕಷ್ಟ ಇದೆ, ಹೌದು, ಕಷ್ಟದ ಒಡೆತನ ಅವನಲ್ಲಿ ಇದೆ ಆದ್ನಾಗ ಅವನಿಗೆ ಕಷ್ಟ ಇದೆ. ಅವನಿಗೆ ದುಃಖ ಇದೆ, ಹೌದು, ದುಃಖದ ಒಡೆತನ ಅವನಲ್ಲಿ ಇದೆ ಆದ್ನಾಗ ಅವನಲ್ಲಿ ದುಃಖ ಇದೆ. ಲೋಕದಲ್ಲಿ ಯಾವುದರಿಂದ ನಮಗೆ ಅನ್ಯ ತೊಂದರೆ ಆಗುತ್ತೋ ಅಂಥದ್ದು ಕಾಡದೆ ಅದರ ಓನರ್ಶಿಪ್ಪಿನಿಂದ ಅದು ಎಲ್ಲವೂ ಇದೆ ಆದ್ನಾಗೆ ಆ ಶಬ್ದ ಅವನು ದುಃಖಿ, ಅವನು ಬದ್ಧ. ಹೌದು, ಎಲ್ಲರನ್ನ ಬಂಧನಕ್ಕೆ ಈಡು ಮಾಡುವ ಶಕ್ತಿ ಅವನದ್ದೇ ಆದ್ರಿಂದಾಗಿ ಅವನೇ ಬದ್ಧ. ಬದ್ಧ ಅಂದ್ರೆ ಕಟ್ಟು ಬಿದ್ದವ ಅಂತ ನಮ್ಮ ಲೋಕದಲ್ಲಿ ಅರ್ಥ ಮಾಡಿದ್ರೆ ಕಟಿಬದ್ಧನಾಗುವುದು ಅಂತ ಹೇಳಲ್ವೋ? ಕೆಲಸಕ್ಕೆ ಬದ್ಧ, ಮಾತು ತಪ್ಪದವ, ಜೀವದ ಜೊತೆಗೆ ತನ್ನ ಸಂಬಂಧವನ್ನ ಗಟ್ಟಿ ಇಟ್ಟುಕೊಂಡವ, ಜೀವನಿಗೆ ಜೀವನ ಬಿಟ್ಟು ಯಾವತ್ತೂ ಹೋಗಲ್ಲ ಅಂದ್ರೆ ಅವನು ಬದ್ಧ. ಜೀವನನ ಅವನು ಬಿಟ್ಟು ಹೋಗುವುದಕ್ಕೆ ಅವನು ಇಷ್ಟನೂ ಪಡಲ್ಲ. ಜೀವ ಇರುವ ತನಕ ಜೀವದ ಜೊತೆಗೇ ಇರ್ತಾನೆ, ಆದ್ರಿಂದ ಅವನು ಬದ್ಧ. ಆದ್ರೆ ನಮ್ಗೆ ಬಂಧನ ಯಾಕೆ ಅಂದ್ರೆ ನಮ್ಗೆ ನಾವು ಮಾಡ್ಬೇಕು ಅಂದುಕೊಂಡದನ್ನು ಮಾಡ್ಲಿಕ್ಕೆ ಆಗಲ್ಲ. ಆದ್ರೆ ಅವನು ಬಂಧನದಲ್ಲಿ ಇದ್ರೂ ಕೂಡ ಅವ್ನು ಮಾಡ್ಬೇಕಾದ್ದೆಲ್ಲವನ್ನೂ ಮಾಡ್ತಾನೆ. ಆದ್ನಾಗೆ ಬದ್ಧತೆ ಅನ್ನೋದು ಅವನಿಗೊಂದು ದೋಷ ಅಂತ ಆಗ್ಲಿಲ್ಲ. ಹೀಗೆ ಯಾವ ಶಬ್ದ ಬೇಕಾದ್ರೂ ಭಗವಂತನನ್ನ ಗುಣವಾಗಿ ಮಾತನಾಡುತ್ತೆ ಅನ್ನೋದನ್ನ ಈ ಪದ್ಯದ ಹಿನ್ನೆಲೆಯಲ್ಲಿ ನಾವು ನೋಡಿದ್ವಿ.